Hi friends, welcome to my channel Tanipriya Creations. ಇವತ್ತಿನ ವಿಡಿಯೋದಲ್ಲಿ ನಾನು ರಿಂಗ್ ಬೀಡ್ಗಳನ್ನು ಬಳಸಿ ತುಂಬಾ ಕ್ಯೂಟ್ ಆಗಿರುವಂತಹ ಡಿಸೈನ್ನ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಆರೆಳೆ ದಾರನ ಗಂಟಾಕಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇದಕ್ಕೆ ಕ್ರೋಶಾ ನೀಡಲ್ ಬಂದು ten zero point seven five M M ಈ ನೀಡಲ್ನ ಯೂಸ್ ಮಾಡ್ಕೋತಿದ್ದೀನಿ. ಲೆವೆನ್ ಆದರೂ ನಡೆಯುತ್ತೆ. ಸೀರೆಗೆ ಹಾಕ್ತಾ ಇದ್ದರೆ ಪಲ್ಲು ರೈಟ್ ಸೈಡಿಂದನೇ ನೀವು ಸ್ಟಾರ್ಟ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲು ಸ್ಟಾರ್ಟಿಂಗಲ್ಲಿ ಈ ಥರ ನೀಡಲ್ನ ಚುಚ್ಕೊಂಡು ದಾರನ ಮೇಲೆ ತಂದು ಒಂದು ಲಾಕನ್ನು ಮಾಡ್ಕೋತೀನಿ. ಪಕ್ಕದಲ್ಲೇ ಇನ್ನೊಂದು ಸಲ ಲಾಕ್ ಮಾಡ್ಕೋತೀನಿ. ಟೂ ಟೈಮ್ಸ್ ಲಾಕ್ ಮಾಡ್ಕೊಳ್ಳೋದ್ರಿಂದ ಸೆಕ್ಯೂರ್ ಆಗಿರುತ್ತೆ ಫ್ರೆಂಡ್ಸ್. ಹಾಗಾಗಿ ಎರಡು ಸಾರಿ ಲಾಕ್ ಮಾಡ್ಕೊಳ್ಳೋದು ಬೆಟರು. ಇಲ್ಲಿಂದ ಚೈನ್ಗಳನ್ನು ಹಾಕೋತೀನಿ. ತ್ರೀ ಚೈನ್ ಹಾಕಿ ಅದು ಎಲ್ಲಿಗೆ ಬರುತ್ತೋ ನೋಡಿ ಸ್ಟ್ರೇಟಾಗಿ ಇಟ್ಕೊಂಡು ಲಾಕನ್ನು ಮಾಡ್ಕೋತೀನಿ. ತ್ರೀ ಚೈನ್ ಹಾಕಿ ಅದನ್ನು ಸ್ಟ್ರೇಟಾಗಿಟ್ಟು ಲಾಕ್ ಮಾಡಿಕೊಂಡೆ. ಮತ್ತೆ ತ್ರೀ ಚೈನ್ ಹಾಕ್ತೀನಿ. ಇದನ್ನು ಕೂಡ ಸ್ಟ್ರೇಟಾಗಿಟ್ಕೊಂಡು ಲಾಕ್ ಮಾಡ್ಕೋತೀನಿ. ಇಲ್ಲಿ ತ್ರೀ ಚೈನ್ನ ನಾನು ತ್ರೀ ಟೈಮ್ಸ್ ಹಾಕಿ ಅದನ್ನು ಸ್ಟ್ರೇಟಾಗಿಟ್ಕೊಂಡು ಲಾಕನ್ನು ಮಾಡ್ಕೋತಿದ್ದೀನಿ. ನೋಡಿ, ತ್ರೀ ಚೈನ್ನ ತ್ರೀ ಟೈಮ್ಸ್ ಹಾಕಿ ಲಾಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿಂದ ಈ ಥ್ರೆಡ್ಡನ್ನು ಈ ಥರ ಮೇಲ್ ಮಾಡಿಕೊಂಡು ರಿಂಗ್ ಬೀಡ್ ಒಳಗಡೆ ಒಂದು ರೌಂಡ್ ಬೀಡು ಮೇಲ್ಗಡೆ ಕಟ್ಸಿದೆ ಈ ಬೀಡಿಗೆ, ಆ ಬೀಡನ್ನು ಯೂಸ್ ಮಾಡ್ಕೋತಿದ್ದೀನಿ. ಈ ಥರ ನೀಡಲ್ನಿಂದ ಬೀಡನ್ನು ಥ್ರೆಡ್ಗೆ ಪಾಸ್ ಮಾಡ್ಕೋಬೇಕು. ಈ ಬೀಡನ್ನು ಲಾಕ್ ಮಾಡಿಕೊಂಡು ಅದು ಎಲ್ಲಿಗೆ ಬರುತ್ತೋ ನೋಡಿ ಸ್ಟ್ರೇಟಾಗಿ ಇಟ್ಕೊಂಡು ಲಾಕನ್ನು ಮಾಡ್ಕೊಳ್ಳಿ. ಲಾಕ್ ಮಾಡ್ಕೊಂಡ್ಮೇಲೆ ಮತ್ತೆ ತ್ರೀ ಚೈನ್ ಹಾಕಬೇಕು. ಅದನ್ನು ಕೂಡ ಸ್ಟ್ರೇಟಾಗಿ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳಿ. ಇಲ್ಲೂ ಕೂಡ ತ್ರೀ ಚೈನ್ನ ತ್ರೀ ಟೈಮ್ಸ್ ಹಾಕಬೇಕು. ತ್ರೀ ಚೈನ್ ಬದಲಿ ಫೋರ್ ಚೈನ್ ಕೂಡ ಮಾಡ್ಕೋಬೋದು. ಇಲ್ಲಿ ನೀವು ಜಾಸ್ತಿ ಗ್ಯಾಪ್ ಬೇಕಂದರೆ ಫೋರ್ ಚೈನ್ ಕೂಡ ಮಾಡ್ಕೋಬೋದು. Okay, three chain three times complete ಆಯಿತು ನೋಡಿ. ಈ ಥರ ಬರಬೇಕು. ಬೇಸ್ಲೈನ್ ಯಾವುದೇ ರೀತಿಯ ಸುಕ್ಕು ಬರದೇ ಇರೋ ರೀತಿ ಮಾಡ್ಕೊಳ್ಳಿ. ಇಲ್ಲಿಂದ ಈ ಥ್ರೆಡ್ಡನ್ನು ಈ ಥರ ಮೇಲ್ ಮಾಡಿಕೊಂಡು ಮತ್ತು ಈ ರಿಂಗ್ ಬೀಡ್ ಮತ್ತು ಈ ರೌಂಡ್ ಬೀಡನ್ನು ಆ್ಯಡ್ ಮಾಡ್ಕೋತಿದ್ದೀನಿ. ಈ ಒಳಗಡೆ ಬೀಡ್ ಹಾಕಿದ್ದೀನಲ್ಲ, ಅದನ್ನು ಚೇಂಜ್ ಕೂಡ ಮಾಡ್ಕೋಬೋದು, ಇದೇ ಹಾಕ್ಬೇಕಂತೇನಿಲ್ಲ. ರಿಂಗ್ ಬೀಡನ್ನು ಜಾಸ್ತಿ ಟೈಟಾಗಿ ಎಳೆದು ಲಾಕ್ ಮಾಡ್ಕೋಬಾರ್ದು, ಅದು ಒಡೆದೋಗುತ್ತೆ ಜಾಸ್ತಿ ಟೈಟಾಗಿ ಇಟ್ಕೊಂಡ್ರೆ. ಲಾಕ್ ಮಾಡ್ಕೊಂಡ್ಮೇಲೆ ಮತ್ತೆ ನಾನಿಲ್ಲಿ ತ್ರೀ ಚೈನ್ನ ತ್ರೀ ಟೈಮ್ಸ್ ಹಾಕ್ಕೋತೀನಿ. ಓಕೆ ನೋಡಿ, ಬೇಸ್ಲೈನ್ ಕಂಪ್ಲೀಟ್ ಆಯಿತು. ಇದೇ ಥರ ಸೀರೆ ಪೂರ್ತಿ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಮಾಡಿ ತೋರಿಸ್ತಾ ಇದ್ದೀನಿ. ಲಾಸ್ಟಲ್ಲಿ ಇಲ್ಲಿ ತ್ರೀ ಚೈನ್ ಹಾಕಿದ್ದೀನಲ್ಲ ತ್ರೀ ಟೈಮ್ಸು, ಇಲ್ಲಿ ಒನ್ ಟೂ ಚೈನ್ ಹಾಕಿ ನಾನಿವಾಗ ಈ ಥ್ರೆಡ್ಡನ್ನು ಕಟ್ ಮಾಡ್ಕೋತೀನಿ.
ಈ ಕಟ್ ಮಾಡ್ಕೊಂಡಿರೋ ಥ್ರೆಡನ್ನು ಈ ಥರ ಟೈಟಾಗಿ ಮೇಲೆ ಎಳ್ಕೋಬೇಕು. ಇದು ಯಾವುದೇ ಕಾರಣಕ್ಕೂ ಬಿಚ್ಕೊಳ್ಳೋದಿಲ್ಲ. ನೋಡಿ, ಬೇಸ್ಲೈನ್ ಅರ್ಥ ಆಗಿದೆ ಅನ್ಕೋತೀನಿ. ತ್ರೀ ಚೈನ ತ್ರೀ ಟೈಮ್ಸ್ ಹಾಕಿದ್ದೀನಿ, ರಿಂಗ್ ಬೀಡು ಮತ್ತೆ ತ್ರೀ ಟೈಮ್ಸ್ ತ್ರೀ ಚೈನು, ಇದೇ ಥರ ಕಂಟಿನ್ಯೂ ಮಾಡ್ಕೋಬೇಕು. ಸೆಕೆಂಡ್ ಸ್ಟೆಪ್ಗೆ ಸೇಮ್ ಕಲರ್ ಥ್ರೆಡ್ ತೊಗೊಂಡಿದ್ದೀನಿ. ಆರೆಳೆ ದಾರನ ಈ ಥರ ಗಂಟಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ಟಾರ್ಟಿಂಗಲ್ಲಿ ಲಾಕ್ ಮೇಲೆ ಒಂದು ಲಾಕನ್ನು ಮಾಡ್ಕೋತೀನಿ. ಇಲ್ಲಿ ಟೂ ಟೈಮ್ಸ್ ಆದರೂ ಲಾಕ್ ಮಾಡ್ಕೋಬೋದು, ಒಂದು ಸಾರಿ ಕೂಡ ಲಾಕನ್ನು ಮಾಡ್ಕೋಬೋದು. ಒಂದು ಸಲ ಲಾಕ್ ಮಾಡ್ಕೊಂಡ್ಮೇಲೆ ನಾನಿಲ್ಲಿ ತ್ರೀ ಚೈನ್ ಹಾಕ್ತೀನಿ. ಈ ತ್ರೀ ಚೈನ್ ಇದೆಯಲ್ಲ, ಅದೇ ಲಾಕ್ ಮೇಲೆ ಲಾಕನ್ನು ಮಾಡ್ಕೋತೀನಿ. ಲಾಕ್ ಮೇಲೇ ಲಾಕ್ ಮಾಡ್ಕೋಬೇಕು. ಇಲ್ಲಿ ಬೆರಳಿಗೆ ಸುತ್ಕೊಂಡಿರ್ತೀವಲ್ಲ, ಇದನ್ನು ನಾವು ಲೂಸಾಗಿ ಬಿಟ್ಕೊಂಡ್ರೆ ಇಲ್ಲಿ ಚೈನ್ ಕೂಡ ಲೂಸಾಗಿ ಬರುತ್ತೆ. ಆರ್ಚ್ ಮಾಡ್ಕೊಳ್ಳುವಾಗ ಲೂಸಾಗಿ ಬಿಟ್ಟರೆ ಆರ್ಚ್ ಕೂಡ ಲೂಸಾಗಿ ಬರುತ್ತೆ. ಇದು ಸ್ವಲ್ಪ ನಾವು ಈ ಥರ ಟೈಟಾಗಿ ಸುತ್ಕೊಂಡಿರಬೇಕು. ಹೀಗೆ ಹಾಕ್ತಾ ಹಾಕ್ತಾ ಈ ಥರ ಬಿಡ್ತಾ ಹೋಗ್ಬೇಕು. ಈ ಥರ ತ್ರೀ ಚೈನ್ ಹಾಕಿ ನೆಕ್ಸ್ಟ್ ತ್ರೀ ಚೈನ್ ಲಾಕ್ ಮೇಲೆ ಲಾಕ್ ಮಾಡ್ಕೋತಿದ್ದೀನಿ. ನೋಡಿ, ಈ ಥರ ಬಿಟ್ಕೋಬೇಕು, ಮತ್ತೆ ಸುತ್ಕೋಬೇಕು. ಈ ಕಡೆ ಥ್ರೆಡ್ಡು ಇಲ್ಲಿ ಹಾಕಿದ ತಕ್ಷಣ ಇಲ್ಲಿ ಬಿಟ್ಕೋಬೇಕು, ಈ ಕಡೆಯಿಂದ ಎಳ್ಕೊಂಡು ಬೊಟ್ಟೆಗೆ ಸುತ್ಕೋಬೇಕು. ಇಲ್ಲೂ ಕೂಡ ತ್ರೀ ಚೈನ್ನ ನಾನು ತ್ರೀ ಟೈಮ್ಸ್ ಹಾಕ್ಕೊಂಡಿದ್ದೀನಿ ನೋಡಿ. ಇಲ್ಲಿಂದ ಇವಾಗ ನಾನು ತ್ರೀ ಚೈನ್ ಹಾಕ್ತೀನಿ, ಸಾರಿ ಟೂ ಚೈನ್ ಹಾಕ್ಕೋತೀನಿ. ಟೂ ಚೈನ್ ಹಾಕಿ ಸೂಜಿ ಮೇಲೆ ಒಂದು ಸಲ ಥ್ರೆಡ್ಡನ್ನು ಸುತ್ತಕೊಂಡು ಇದೇ ರಿಂಗ್ ಬೀಡ್ ಒಳಗಡೆ ನೀಡಲ್ನ ಹಾಕಿ ದಾರನ ತಂದು ಎರಡರಲ್ಲಿ ಒಂದು, ನೆಕ್ಸ್ಟ್ ಎರಡರಲ್ಲಿ ಒಂದು ಮಾಡ್ಕೋತೀನಿ. ಮತ್ತೆ ಸೂಜಿ ಮೇಲೆ ಒಂದ್ಸಲ ಥ್ರೆಡ್ಡನ್ನು ಸುತ್ತಕೊಂಡು ರಿಂಗ್ ಬೀಡ್ ಒಳಗಡೆ ನೀಡಲ್ನ ಹಾಕಬೇಕು. ಈ ದಾರನ ತಂದು ಸೂಜಿ ಮೇಲೆ ಮೂರು ದಾರ ಇದೆ ನೋಡಿ, ಎರಡು ದಾರನ ಒಂದು ಮಾಡಿ ನೆಕ್ಸ್ಟ್ ಎರಡು ದಾರನ ಒಂದು ಮಾಡ್ಕೋಬೇಕು. ಎರಡು ಡಬಲ್ ಕ್ರೋಶ ಕಂಬ ಆಯಿತು, ಇನ್ನೊಂದು ಡಬಲ್ ಕ್ರೋಶ ಕಂಬ. ಇಲ್ಲಿ ನಾನು ಮೂರು ಡಬಲ್ ಕ್ರೋಶ ಕಂಬ ಮಾಡ್ಕೊಂಡ್ಮೇಲೆ ಇಲ್ಲಿ ಟೂ ಚೈನ್ ಹಾಕ್ಕೊಂಡು ಇದೇ ಗ್ಯಾಪ್ಗೆ ಒಂದು ಸಿಂಗಲ್ ಕ್ರೋಶನ ಮಾಡ್ಕೋತೀನಿ, ಅಥವಾ ಲಾಕ್ ಅಥವಾ ಸಿಂಗಲ್ ಕ್ರೋಶ ಎರಡು ಒಂದೇ. ಒಂದು ಇಲ್ಲಿ ಪೆಟಲ್ ಫಾರ್ಮ್ ಆಯಿತು ನಮಗೆ. ಇಲ್ಲಿಂದ ಮತ್ತೆ ನಾನಿವಾಗ ಟೂ ಚೈನ್ ಹಾಕ್ಕೋತೀನಿ. ಸೂಜಿ ಮೇಲೆ ಒಂದ್ಸಲ ಥ್ರೆಡ್ಡನ್ನು ಸುತ್ತಕೊಂಡು ಇದೇ ರಿಂಗ್ ಬೀಡ್ ಒಳಗಡೆ ನೀಡಲ್ನ ಹಾಕ್ತೀನಿ. ಈ ದಾರನ ತಂದು ಎರಡರಲ್ಲಿ ಒಂದು, ನೆಕ್ಸ್ಟ್ ಎರಡರಲ್ಲಿ ಒಂದು. ಇಲ್ಲೂ ಕೂಡ ಕಂಬಗಳನ್ನು ಮಾಡ್ಕೋಬೇಕು. ನಾನಿಲ್ಲಿ ಒಂದು ಕಂಬ ಆದಮೇಲೆ ಥ್ರೆಡನ್ನು ಮೇಲ್ ಮಾಡಿಕೊಂಡು ಒಂದು ಚಿಕ್ಕ ರೌಂಡ್ ಬೀಡನ್ನು ಆ್ಯಡ್ ಮಾಡ್ಕೋತೀನಿ. ಈ ಬೀಡನ್ನು ಹಾಕಿ ಸೂಜಿ ಮೇಲೆ ಒಂದು ಸಲ ಥ್ರೆಡ್ಡನ್ನು ಸುತ್ಕೋತೀನಿ. ನೀಡಲ್ನ ಹಾಕಿ ದಾರನ ತಂದು ಎರಡರಲ್ಲಿ ಒಂದು, ನೆಕ್ಸ್ಟ್ ಎರಡರಲ್ಲಿ ಒಂದು. ಇವಾಗ ಬೀಡ್ ಹಾಕ್ತೇನೆ, ಹಾಗೆ ಒಂದು ಕಂಬನ ಮಾಡ್ಕೋತೀನಿ. ಸ್ಟಾರ್ಟಿಂಗಲ್ಲಿ ಒಂದು ಪೆಟಲ್ ಮಾಡ್ಕೊಂಡಿದ್ದೀನಲ್ಲ, ಅದಕ್ಕೆ ಯಾವುದೇ ರೀತಿಯ ಬೀಡನ್ನು ಹಾಕಿಲ್ಲ ಇಲ್ಲಿ. ಇಲ್ಲಿ ಮಾತ್ರ ಒಂದು ಬೀಡ್ ಮಿಡಲ್ನಲ್ಲಿ. ಇವಾಗ ಟೂ ಚೈನ್ ಹಾಕಿ ಇದೇ ಗ್ಯಾಪ್ಗೆ ಲಾಕನ್ನು ಮಾಡ್ಕೋತೀನಿ.
ನೋಡಿ, ಈ ಥರ petals ಬರಬೇಕು ರಿಂಗ್ ಬೀಡ್ ಕೆಳಗಡೆ. ಇಲ್ಲಿಂದ ಮತ್ತೆ ಇವಾಗ ಟೂ ಚೈನ್ ಹಾಕ್ಕೊಳ್ಳೋಣ. ಎರಡು petals ಕಂಪ್ಲೀಟ್ ಆದಮೇಲೆ ಸೂಜಿ ಮೇಲೆ ಒಂದು ಸಲ ಥ್ರೆಡ್ಡನ್ನು ಸುತ್ತಕೊಂಡು ರಿಂಗ್ ಬೀಡ್ ಒಳಗಡೆ ಡಬಲ್ ಕ್ರೋಶ ಕಂಬನ ಮಾಡ್ಕೋಬೇಕು. ಮೂರು ಡಬಲ್ ಕ್ರೋಶ ಕಂಬನ ಮಾಡ್ಕೋತೀನಿ. ಮೂರು ಡಬಲ್ ಕ್ರೋಶ ಕಂಬ ಮಾಡ್ಕೋಬೇಕು. ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ಇಷ್ಟೇ ಬರುತ್ತೆ ಇದಕ್ಕೆ. ಈಗ ಟೂ ಚೈನ್ ಹಾಕಿ ಇದೇ ಪ್ಲೇಸ್ಗೆ ಈ ಥರ ಲಾಕನ್ನು ಮಾಡ್ಕೋತೀನಿ ಒಂದು. ನೋಡಿ, ಈ ಥರ petals ಬರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಈ ಥರ ಈ ಬೀಡಲ್ ಈ ಬೀಡ್ ಇದೆಯಲ್ಲ, ಇದು ಕರೆಕ್ಟಾಗಿ ಈ ಥರ ಮಿಡಲ್ ಬರುತ್ತೆ. ಇದನ್ನು ನಾನು ಈ ಲಾಕ್ ಮೇಲೆ ಲಾಕನ್ನು ಮಾಡ್ಕೋತೀನಿ. ರಿಂಗ್ ಬೀಡ್ ಹಾಕಿ ಲಾಕ್ ಮಾಡ್ಕೊಂಡಿರ್ತೀವಲ್ಲ, ಅಲ್ಲಿ ನಾನು ಲಾಕನ್ನು ಮಾಡ್ಕೋತೀನಿ. ತುಂಬ ಈಸಿ ಆಗಿದೆ ಫ್ರೆಂಡ್ಸ್ ಡಿಸೈನು. ಈ ಥರ ಕಾಣಿಸ್ತಾ ಇತ್ತು. ಇಲ್ಲಿ ಮತ್ತೆ ಇವಾಗ ತ್ರೀ ಚೈನ್ ಮೇಲೆ ತ್ರೀ ಚೈನ್ ಹಾಕಿ ಲಾಕನ್ನು ಮಾಡ್ಕೋತೀನಿ. ತ್ರೀ ಟೈಮ್ಸ್ ಇದೆಯಲ್ಲ ತ್ರೀ ಚೈನು, ಪ್ರತಿಯೊಂದು ತ್ರೀ ಚೈನ್ ಮೇಲೂ ಕೂಡ ತ್ರೀ ಚೈನ್ ಹಾಕಿ ಲಾಕನ್ನು ಮಾಡ್ತೀನಿ. ಅದಾದಮೇಲೆ ಮತ್ತೆ ಸೇಮ್ ರಿಂಗ್ ಬೀಡ್ ಮೇಲೆ ಈ ಥರ ಆರ್ಚನ್ನು ಮಾಡ್ತಾ ಹೋಗಬೇಕು. ಸೇಮ್ ಪ್ರೊಸೆಸ್ಸು ಪೂರ್ತಿ ಸೀರೆನ ನಾವು ಈ ಥರ ಕಂಟಿನ್ಯೂ ಮಾಡ್ಕೋಬೇಕು. ಓಕೆ, ನೋಡಿ ಇಲ್ಲಿ ತ್ರೀ ಟೈಮ್ಸ್ ಕಂಪ್ಲೀಟ್ ಆಯಿತು ತ್ರೀ ಚೈನು. ನೋಡಿ ಈ ಥರ ಕಾಣಿಸ್ತಾ ಇತ್ತು. ಇವಾಗ ಇಲ್ಲಿ ಟೂ ಚೈನ್ ಹಾಕೋತೀನಿ. ಸೂಜಿ ಮೇಲೆ ಒಂದ್ಸಲ ಥ್ರೆಡ್ಡನ್ನು ಸುತ್ತಕೊಂಡು ರಿಂಗ್ ಬೀಡ್ ಒಳಗಡೆ ನೀಡಲ್ನ ಹಾಕಿ ದಾರನ ತಂದು ಎರಡರಲ್ಲಿ ಒಂದು, ನೆಕ್ಸ್ಟ್ ಎರಡರಲ್ಲಿ ಒಂದು, ಮತ್ತು ಇಲ್ಲೂ ಕೂಡ ಮೂರು ಡಬಲ್ ಕ್ರೋಶ ಕಂಬನ ಮಾಡ್ಕೋಬೇಕು. ಮೂರು ಕಂಬ ಆದಮೇಲೆ ಟೂ ಚೈನ್ ಹಾಕಿ ಇದೇ ಗ್ಯಾಪ್ಗೆ ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಈ ಥರ ಕಾಣಿಸುತ್ತೆ. ಓಕೆ, ಒಂದು ಪೆಟಲ್ ಆಯಿತು. ಇಲ್ಲಿಂದ ಮತ್ತೆ ಟೂ ಚೈನ್ ಹಾಕೋತೀನಿ. ಸೂಜಿ ಮೇಲೆ ಒಂದು ಸಲ ಥ್ರೆಡ್ಡನ್ನು ಸುತ್ತಕೊಂಡು ರಿಂಗ್ ಬೀಡ್ ಒಳಗಡೆ ಹೋಗಿ ನೀಡಲ್ನ ಹಾಕಿ ದಾರನ ತಂದು ಎರಡರಲ್ಲಿ ಒಂದು, ನೆಕ್ಸ್ಟ್ ಎರಡರಲ್ಲಿ ಒಂದು, ಒಂದು ಕಂಬ ಆದಮೇಲೆ ಥ್ರೆಡನ್ನು ಮೇಲ್ ಮಾಡಿಕೊಂಡು ಒಂದು ಬೀಡನ್ನು ಹಾಕ್ತೀನಿ. ಈ ಬೀಡು ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಬೀಡ್ ಹಾಕಿದ ಮೇಲೆ ಮತ್ತೆ ಈ ರಿಂಗ್ ಬೀಡ್ ಒಳಗಡೆ ಕಂಬಗಳನ್ನು ಮಾಡ್ಕೋತೀನಿ.
ಫಸ್ಟ್ ಒನ್ ಮಾಡ್ಕೊಂಡಲ್ಲ ಅದೇ ಥರ ಮಾಡ್ಕೋಬೇಕು. ಹಾಗೆ ಇಲ್ಲಿ ಕಂಬಗಳು ಕೂಡ ಕೌಂಟಿಂಗ್ ಸೇಮ್ ಆಗಿರಬೇಕು. ಕಂಬಗಳು ಒಂದೇ ಸೈಜಲ್ಲಿ ಬಂದರೆ ಆರ್ಚು ಒಂದೇ ಸಮವಾಗಿ ಕಾಣಿಸುತ್ತೆ, ಫಿನಿಶಿಂಗ್ ಕೂಡ ನೀಟಾಗಿ ಬರುತ್ತೆ. ನೋಡಿ ಈ ಥರ ಕಾಣಿಸುತ್ತೆ. ಇಲ್ಲಿಂದ ಟೂ petals ಕಂಪ್ಲೀಟ್ ಆದಮೇಲೆ ಟೂ ಚೈನ್ ಹಾಕಿ ಮತ್ತೆ ಇಲ್ಲೂ ಕೂಡ ಒಂದು ಇನ್ನೊಂದು ಪೆಟಲನ್ನು ಮಾಡ್ಕೋತೀನಿ. ಟೂ ಚೈನ್ ಆದಮೇಲೆ ಮೂರು ಡಬಲ್ ಕ್ರೋಶ ಕಂಬಗಳನ್ನು ಮಾಡ್ಕೋಬೇಕು. ಇಲ್ಲಿ ಮೂರಕ್ಕಿಂತ ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ, ರಿಂಗ್ ಬೀಡ್ ಕೆಳಗಡೆ ಇಡಿಸೋದಿಲ್ಲ. ಹಾಗಾಗಿ ಕಡಿಮೆ ಇನ್ನೂ ಎರಡು ಮಾಡಿಕೊಂಡ್ರೆ ಪರವಾಗಿಲ್ಲ, ಜಾಸ್ತಿ ಮಾಡಲಿಕ್ಕೆ ಹೋಗಬೇಡಿ. ಓಕೆ, ಈಗ ಟೂ ಚೈನ್ ಹಾಕಿ ಈ ಪ್ಲೇಸ್ಗೆ ಒಂದು ಲಾಕನ್ನು ಮಾಡ್ಕೋತೀನಿ. ನೋಡಿ ಈ ಥರ ಕಾಣಿಸುತ್ತೆ ರಿಂಗ್ ಬೀಡ್ ಕೆಳಗಡೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಡಿಸೈನು ಡಿಫ್ರೆಂಟ್ ಆಗಿದೆ. ಇದನ್ನು ಈ ಬೀಡಾಕಿ ಲಾಕ್ ಮಾಡ್ಕೊಂಡಿದ್ದೀನಲ್ಲ, ಇಲ್ಲಿ ಲಾಕನ್ನು ಮಾಡ್ಕೋತೀನಿ. ಹಾಗೆ ಈ ತ್ರೀ ಚೈನ್ ಮೇಲೆ ತ್ರೀ ಚೈನ್ ಹಾಕಿ ಲಾಕ್ ಮಾಡ್ಕೋತೀನಿ. ಓಕೆ, ನೋಡಿ ಎರಡು ಕಂಪ್ಲೀಟ್ ಆಗಿದೆ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ ಈ ಥರ ಕಾಣಿಸ್ತಾ ಇತ್ತು. ಲಾಸ್ಟಲ್ಲಿ ತ್ರೀ ಟೈಮ್ಸ್ ಹಾಕ್ಕೊಂಡಿದ್ದೀನಿ ತ್ರೀ ಚೈನ್ಸು, ಇಲ್ಲಿ ಲಾಕ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಟೂ ಚೈನ್ ಹಾಕಿ ಈ ಥ್ರೆಡ್ಡನ್ನು ನಾನು ಕಟ್ ಮಾಡ್ಕೋತೀನಿ. ಕಟ್ ಮಾಡ್ಕೊಂಡಿರೋ ಥ್ರೆಡನ್ನು ಈ ಥರ ಟೈಟಾಗಿ ಎಳ್ಕೊಳ್ಳಿ. ಇಲ್ಲಿ ಒಂದು ವೇಳೆ ಕುಚ್ಚು ಬಂದರೆ ಈ ಎಕ್ಸ್ಟ್ರಾ ಥ್ರೆಡ್ ಇದೆಯಲ್ಲ ಕುಚ್ಚು ಒಳಗಡೆ ಹಾಕಿ ಕಟ್ಕೊಳ್ಳಿ. ಒಂದು ವೇಳೆ ಕುಚ್ಚು ಬಂದಿಲ್ಲ ಅಂದರೆ ಸ್ವಲ್ಪ ಕಟ್ ಮಾಡಿಕೊಂಡು ಇಲ್ಲಿ ಗಮ್ ಹಚ್ಚಿ ಬ್ಯಾಕ್ ಸೈಡಲ್ಲಿ ಅಟ್ಯಾಚ್ ಮಾಡ್ಕೋಬೇಕು. ಇಲ್ಲಿ ತ್ರೀ ಚೈನ್ನ ತ್ರೀ ಟೈಮ್ಸ್ ಹಾಕಿದ್ದೀನಲ್ಲ, ಮಿಡಲ್ನಲ್ಲಿ ನಾನು ಕುಚ್ಚನ್ನು ಕಟ್ಕೋತೀನಿ. ಬೇಕು ಅಂದರೆ ನೀವು ತ್ರೀ ತ್ರೀ ಕುಚ್ಚು ಕೂಡ ಮಾಡ್ಕೋಬೋದು, ಅಂದರೆ ಮೂರು ಕುಚ್ಚುಗಳನ್ನು ಕೂಡ ಕಟ್ಕೋಬೋದು, ಒಂದೇ ಕುಚ್ಚು ಕೂಡ ಕಟ್ಕೋಬೋದು. ನಾನಿಲ್ಲಿ ಒಂದು ಕುಚ್ಚನ್ನು ಕಟ್ಟಿ ತೋರಿಸ್ತೀನಿ ಮಿಡಲ್ನಲ್ಲಿ ಯಾವ ಥರ ಕಾಣಿಸ್ತಾ ಇದೆ ಫೈನಲ್ ಲುಕ್ ಅಂತ. ಓಕೆ ಫ್ರೆಂಡ್ಸ್, ನೋಡಿ ಕುಚ್ಚುಗಳನ್ನು ನಾನು ಬಫು ಬರೋ ರೀತಿ ಹಾಕಿದ್ದೀನಿ, ತುಂಬಾ ಚೆನ್ನಾಗಿ ಬಂದಿತ್ತು. ಇದಕ್ಕೆ ಕುಚ್ಚು ಕಟ್ಟಲಿಕ್ಕೆ ನೂರ ಐವತ್ತೇಳೆ ದಾರ ತಗೊಂಡಿದ್ದೀನಿ ಫ್ರೆಂಡ್ಸ್. ನಿಮಗೆ ಬೇಡ ಅಂದರೆ ಈ ಥರ ನಾರ್ಮಲ್ ಕುಚ್ಚು ಕೂಡ ಮಾಡ್ಕೋಬೋದು. ಈ ಡಿಸೈನ್ಗೆ ಒಂದು ಫೋರ್ ಹಂಡ್ರೆಡಿಂದ ಫೋರ್ ಫಿಫ್ಟಿವರೆಗೂ ಚಾರ್ಜ್ ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಡಿಮೆ ನೋಡಿಕೊಂಡು ಮಾಡ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಯಾವ ಥರ ಬಂತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends, thank you for watching.